ಅದ್ ಒಂಥರ ಲೈಕ್ ಏನಕ್ಕೆ ಆ ಸ್ಟೇಟ್ಮೆಂಟ್ ಕೊಡ್ಬೇಕಿತ್ತು ಪ್ರತಾಪ್ ಅವರು ಅಂತ ನನ್ಗೆ ಅರ್ಥ ಆಗ್ತಾ ಇರ್ಲಿಲ್ಲ. ಬರ್ತಾ ಇದೆ, ಪ್ರಾಮಿಸ್, ರೆಕಾರ್ಡ್ ಆಗಿದೆ, ರೆಡಿ ಆಗಿದೆ, ಕಂಪೋಸ್ ಎಲ್ಲ ಆಗಿದೆ.
ಏನ್ ಕಂಪೋಸ್ಡೇ ಆಗಿ ಬರುತ್ತೇನೋ, ಕಂಪೋಸ್ಡ್ ಟ್ರೋಲರ್ಗಳಿಗೆ ಹಬ್ಬ ಆಗ್ಬಿಟ್ಟಿದೆ ಈಗ. ಈ
ಸೊ ಅದಕ್ಕೆ ನಾನು ಆ ಸ್ಟೇಟ್ಮೆಂಟ್ ಹೇಳ್ದೆ, ನಮ್ ಹೊತ್ತಿಗೆ ನಮ್ಮ ಹತ್ರನೇ ಇದೆ. ಅಂಡ್ ವಿನಯ್ ಅವರು ಹೇಳಿದ್ರು ಏನಕ್ಕೆ ಆ ಹೊತ್ತಿಗೆ ತಗೊಂಡಿದೀನಿ ಅಂದ್ರೆ,
ಪ್ರತಾಪ್ ಅವ್ರ ಬಗ್ಗೆ ಒಂದು ಒಳ್ಳೆ ಸಾಂಗ್ ರೆಡಿ ಆಗಿದೆಯಂತೆ, ನಮ್ಮ ಚಾನಲ್ಗೆ ಎಕ್ಸ್ಕ್ಲೂಸಿವ್ ಕೊಟ್ಟಿದ್ದಾರೆ.
ಮಾಯೆಯ ಮುಖಗಳು ಇಲ್ಲೆಲ್ರಿಗೂ ನೂರ ಹತ್ತು ಅಷ್ಟೇ ಹೇಳ್ತೀನಿ, ಇನ್ನೇನು ಹೇಳಕ್ ಹೋಗಲ್ಲ, ಅದಾದ್ಮೇಲೆ ಇನ್ನೇನು ಹೇಳಕ್ ಹೋಗಲ್ಲ.
ಇಷ್ಟು ದಿನ ಎಪಿಸೋಡ್ಗಳಾಗ್ತಿದ್ದಕ್ಕಿಂತ ಹೋದ ವಾರ ಕಳೆದ ವಾರ Sudeep ಅವರು ಬಂದು ಮಾತಾಡಿದಾಗ ಇವರು ಒಂದು ಹೇಳಿಕೆ ಕೊಡ್ತಾರೆ, ಯಾರು ಪ್ರತಾಪ್ ಅವರು, ವಿನಯ್ ಅವ್ರ ಜೊತೆ ಅಂದ್ರೆ ಅವ್ರ ಟೀಮ್ ಏನಿತ್ತು ಅವರೆಲ್ಲ ಆಲ್ರೆಡಿ ಹೊರಗಡೆ ಹೋಗ್ತಾ ಇದಾರೆ, ಅವ್ರ ಬೆಡ್ಶೀಟ್ನ ಎತ್ತಿ ಇವರು ಹಾಸಿಗೆ ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದಕ್ಕೆ ನಿಮ್ದು ಹೇಳಿಕೆ?
ಅದ್ರಿಂದ <laughs> ಅದ್ರಿಂದ ಆಕ್ಚುಲಿ ತುಂಬಾ ಬೇಜಾರಾಗಿತ್ತು. ಅಂಡ್
ಅದಕ್ಕೆ ಪೋಸ್ಟ್ ಕೂಡ ಮಾಡಿದ್ವಿ, ನೀವು ರಿಪ್ಲೈನು ಕೂಡ ಕೊಟ್ರಿ, ನೀವು ರಕ್ಷಕ್ ಅವರು ಕೆಲವು ಜನ ಕೊಟ್ರಿ.
ಹೌದು ಹೌದು ಆ ಏನಕ್ಕೆ ಅದ್ ಹೇಳ್ಬೇಕಿತ್ತಂತ ನಂಗೆ ಅರ್ಥ ಆಗ್ತಾ ಇರ್ಲಿಲ್ಲ. ಏನಕ್ಕೆ ಪ್ರತಾಪ್ ಅವ್ರು ಅದ್ ಹೇಳಿದ್ರಂತ ನಂಗೆ ಗೊತ್ತಿರ್ಲಿಲ್ಲ. ಏನಕ್ಕೆ ಅವ್ರು ಹೇಳಿದ್ರು ಓಕೆ ತುಳ್ಕೊಂಡ್ ತುಳ್ಕೊಂಡು ಎಲ್ಲಾರ ಮೇಲೆ ಎಲ್- ಅದಕ್ಕೆ ಅವರು ಎಲ್ಲರೂ ಈಚೆ ಹೋಗಿದ್ದಾರೆ ಅಂತ, ಅವ್ರ ಟೀಮ್ ಮೆಂಬರ್ಸ್ ಈಚೆ ಹೋಗಿದ್ದಾರೆ ಅವ್ರು. ಸಿ ಅದೇ ವಿನಯ್ ಅವ್ರು ಹೇಳಿದ್ರು, ನಮ್ ಬಗ್ಗೆ ಮಾತಾಡಿದ್ರೆ ನಾವು ಗುಂಪು ಟೀಮ್ ಇದ್ರೆ ಓಕೆ, ಇನ್ನೊಬ್ರು ಟೀಮ್ ಅಲ್ಲಿ ಯಾರಾದ್ರೂ ಇದ್ರೆ ಅದು ಫ್ರೆಂಡ್ಶಿಪ್.
ಓಕೆ, ಫ್ರೆಂಡ್ಶಿಪ್.
ಏನಕ್ಕೆ ಆತರ, ಏನಕ್ಕೆ ಪ್ರತಾಪ್ ಅವ್ರು ಅದ್ ಹೇಳಿದ್ರು ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಆಮೇಲೆ ಅವ್ರು ಕನ್ಫ್ರಂಟ್ ಮಾಡುವಾಗ ಅವ್ರು ಹೇಳ್ ಅವ್ರು ಕೇಳುವಾಗ, ವಿನಯ್ ಅವ್ರು ಕೇಳುವಾಗ ಅವ್ರು ಇನ್ನೊಂದು ಉತ್ತರ ಕೊಟ್ರು, ಇಲ್ಲ ನಾನು ಇದ್ ಹೇಳಕ್ ಹೋಗ್ಲಿಲ್ಲ, ಈ ತರ ನೀವ್ ಗುಂಪ್ ಮಾಡಿ ಈ ತರ ಎಲ್ಲ ಹೊತ್ತಿಗೆ ತಗೋತಾ ಇದೀರಾ ಇದು ಅದು ಅಂತ. ಸೊ ಅದಕ್ಕೆ ನಾನು ಆ ಸ್ಟೇಟ್ಮೆಂಟ್ ಹೇಳ್ದೆ, ನಮ್ ಹೊತ್ತಿಗೆ ನಮ್ಮ ಹತ್ರನೇ ಇದೆ. ಅಂಡ್ ವಿನಯ್ ಅವ್ರು ಹೇಳಿದ್ರು ಏನಕ್ಕೆ ಆ ಹೊತ್ತಿಗೆ ತಗೊಂಡಿದೀನಿ ಅಂದ್ರೆ, ಹಾಸಿಗೆ ತಗೊಂಡಿರೋದಂದ್ರೆ ಯಾಕೆಂದ್ರೆ ಅವ್ರನ್ನ ಮಿಸ್ ಮಾಡ್ತಾ ಇದೀನಿ ಅಂತ. ಸೊ ಆ ಒಂಥರ ಲೈಕ್ ಏನಕ್ಕೆ ಆ ಸ್ಟೇಟ್ಮೆಂಟ್ ಕೊಡ್ಬೇಕಿತ್ತು ಪ್ರತಾಪ್ ಅವರು ಅಂತ ನನ್ಗೆ ಅರ್ಥ ಆಗ್ತಾ ಇರ್ಲಿಲ್ಲ.
ಇದೇ ವಿಚಾರ ಇಟ್ಕೊಂಡು ಒಂದು ರ್ಯಾಪ್ ಮಾಡೋದಾದ್ರೆ ಏನ್ ಮಾಡ್ಬೋದು ನೀವು?
<laughs> ಆಗ್ಲೇ ಬರ್ತಾ ಇದೆ ಇವಾಗ. ಏನಂದ್ ಇವಾಗ ಇವಾಗ ಇಲ್ಲ ಇಲ್ಲ ಇವಾಗ ರಿವೀಲ್ ಮಾಡಕ್ ಆಗಲ್ಲ, ಸೀಕ್ರೆಟ್ ಡೆಫಿನೆಟ್ ಆಗಿ ಬರುತ್ತೆ.
ಹೇಳ್ಬೋದು, ಧಾರಾಳವಾಗಿ ಹೇಳ್ಬೋದು ಅಲ್ಲ? ಅದು ನನ್ಗೆ ಅನ್ಕೊಂಡು, ಯಾಕಂದ್ರೆ ನೀವು ರ್ಯಾಪರ್ಗಳು ಹೆಂಗಪ್ಪ ಅಂದ್ರೆ ಒಂದು ವಿಚಾರ ಸಿಕ್ಕಿದ್ರೆ ಸಾಕು, ಆ ವಿಚಾರದ ಮೇಲೆ ರ್ಯಾಪ್ ಮಾಡಕ್ ರೆಡಿ ಇರ್ತೀರಿ.
ಹ್ಮ್ ಅಷ್ಟೇ ಅಷ್ಟೇ ಈಗ ಬರ್ತಾ ಇದೆ.
ಅದಕ್ಕೆ ಏನಾದ್ರು ರೆಡಿ ಇದ್ರೆ ಒಂದ್ ಎರಡು ಲೈನ್ ಬಿಡ್ಬೋದಾ ಅಂತ ನಾನು.
ಆ ಇವಾಗ ಇವಾಗಲ್ಲ ಕಾಯಿ ಬರ್ತಾ ಇದೆ, ಪ್ರಾಮಿಸ್, ರೆಕಾರ್ಡ್ ಆಗಿದೆ, ರೆಡಿ ಆಗಿದೆ, ಕಂಪೋಸ್ ಎಲ್ಲ ಆಗಿದೆ, ಕಂಪೋಸ್ ರೆಡಿ ಆಗಿದೆ, ಬರುತ್ತೆ ಟೈಮ್ ಟೈಮ್.
ಏನ್ ಕಂಪೋಸ್ಡೇ ಆಗಿ ಬರುತ್ತೇನೋ, ಕಂಪೋಸ್ಡ್ ಕಂಪೋಸ್ ರೆಡಿ ಇದೆ, ಎಕ್ಸ್ಕ್ಲೂಸಿವ್ ಆಗಿ ಒಂದ್ ಎರಡು ಲೈನ್ ಹೇಳೋದಾದ್ರೆ
ಓಕೆ, ಮಾಯೆಯ ಮುಖಗಳು ಇಲ್ಲೆಲ್ರಿಗೂ ನೂರ ಹತ್ತು ಅಷ್ಟೇ ಹೇಳ್ತೀನಿ, ಇನ್ನೇನು ಹೇಳಕ್ ಹೋಗಲ್ಲ, ಅದಾದ್ಮೇಲೆ ಇನ್ನೇನು ಹೇಳಕ್ ಹೋಗಲ್ಲ.
ಸರಿ ಹೋಗಿ. ಎಲ್ಲೋ ಜೋಗಪ್ಪ ಬಹಳ ಟ್ರೋಲ್ ಆಗಿತ್ತು, ಈಗ ಅಟ್ಲೀಸ್ಟ್ ತಿದ್ಕೊಂಡಿದ್ದೀರ ಅದನ್ನ, ಜೋಗಪ್ಪ ಅದು ಜೋಗ ಗೋಗ ಗೋಜಪ್ಪ ಅಲ್ಲ ಅಂತ.
ಹ್ಮ್ ಹೌದು, ಗೊತ್ತಾಯ್ತು ಜೋಗಪ್ಪ ಅಂತ. ದಯವಿಟ್ಟು ದಯವಿಟ್ಟು ಕ್ಷಮಿಸಿ.
ಈಗ ಅದೇ ಲೈನ್ ನ ಒಂದ್ ನಾಲ್ಕು ಲೈನ್ ಹೇಳಿ ಕರೆಕ್ಟ್ ಆಗಿ ಜನಗಳಿಗೆ ಅರ್ಥ ಮಾಡ್ಸ್ಬಿಡಿ ತಿಳ್ಕೊಂಡಿದ್ದೀನಿ ಅಂತ.
ಓಕೆ, <laughs> ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನರಮಾನೆ.
ಹ್ಮ್ ಸದ್ಯ ಗೋಜಪ್ಪ ಅಂತ ಅನ್ಲಿಲ್ಲ, ಇಲ್ಲಾದ್ರೂ ತಿಳ್ಕೊಳ್ಳಿ, Kannada ವನ್ನ ಹಿಡಿತಕ್ಕೆ ತಗೊಂತಾ ಇದ್ದಾರೆ. ಸದ್ಯದಲ್ಲೇ Kannada ದಲ್ಲಿ ಒಳ್ಳೆ ರ್ಯಾಪರ್ ಸಿಕ್ಕಿದಾರೆ ಆಲ್ರೆಡಿ. ಇನ್ನಷ್ಟು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಖಂಡಿತವಾಗ್ಲೂ ನಿಮ್ಗೆ ಒಳ್ಳೊಳ್ಳೆ ರ್ಯಾಪರ್ನ ಕೊಡೋದ್ರಲ್ಲಿ ರೆಡಿ ಇದ್ದಾರೆ. ಜೊತೆಗೆ ಪ್ರತಾಪ್ ಅವ್ರ ಬಗ್ಗೆ ಒಂದು ಒಳ್ಳೆ ಸಾಂಗ್ ರೆಡಿ ಆಗಿದೆಯಂತೆ, ನಮ್ಮ ಚಾನಲ್ಗೆ ಎಕ್ಸ್ಕ್ಲೂಸಿವ್ ಕೊಟ್ಟಿದ್ದಾರೆ, ರೆಡಿ ಇರಿ.
ಎಲ್ಲ ಎಲ್ಲ Bigg Boss ಮನೆ ಬಗ್ಗೆ ಆಕ್ಚುಲಿ.
Bigg Boss ಅಂದ್ರೆ ಫೈನಲ್ ಅಲ್ಲಿ ಆಡಕ್ಕೆ ಪ್ರಿಪೇರ್ ಆಗಿರುತ್ತೆ ಅನ್ಸುತ್ತೆ ಇದು.
May be may be not, ನೋಡೋಣ.
ಫೈನಲ್ಗೆ ಕೊಟ್ಟೆ ಕೊಡ್ತಾರಲ್ಲ, ಎಲ್ಲರಿಗೂ ಒಂದು ಅವಕಾಶ ಅನ್ನೋದು ಇರುತ್ತೆ ಅಲ್ಲಿ. ಒಂದು ಅದ್ರಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಏನಾದ್ರು ಇಟ್ಟಿರ್ತಾರೆ
ಹೌದು, ಬಟ್ ಸಮಥಿಂಗ್ ಸ್ಪೆಷಲ್ ಅಂತ ಹೇಳ್ತೀನಿ. ಹ್ಯಾಪಿ Bigg Boss ಅಷ್ಟೇ ಹೋಗ್ತೀನಿ.
ಅಷ್ಟೇ. ಬಟ್ ಹ್ಯಾಪಿ Bigg Boss ಅಂತ ಟೈಟ್ಲ್ ಇತ್ತು ಈ ಸೀಸನ್ಗೆ.
ಹೌದು,
ಆದ್ರೆ ಹ್ಯಾಪಿಗಿಂತ ಅಲ್ಲಿ ಜಗಳನೇ ಜಾಸ್ತಿ ಇತ್ತು, ಫೈಟೇ ಜಾಸ್ತಿ ಇತ್ತು.
ಅದೇ ಹ್ಯಾಪಿನೆಸ್.
ಫೈಟ್ Bigg Boss ಅಂತ ಇಟ್ಟಿದ್ದು ಚೆನ್ನಾಗಿರೋದು ಅನ್ಸುತ್ತೆ.
ಇಲ್ಲ, ಅದೇ ಹ್ಯಾಪಿನೆಸ್. ಜಗಳ ಆಡಿದ್ರೇನೆ ಹ್ಯಾಪಿನೆಸ್ ಅಲ್ವಾ?
ಬಟ್ ಹೊರಗಡೆ ಟ್ರೋಲರ್ಗಳಿಗೆ ಹಬ್ಬ ಆಗ್ಬಿಟ್ಟಿದೆ ಈಗ. ಈ Bigg Boss ಅಂತೂ ಟ್ರೋಲರ್ಗಳಿಗೆ ಬಹಳ ಹಬ್ಬ, ಬಹಳ ಹಬ್ಬ.
ಹ್ಮ್ ಹ್ಮ್ ಹೌದು.
news ಚಾನಲ್ಗಳಿಗೆ ಹಬ್ಬ ಇಲ್ಲ, ಟ್ರೋಲರ್ಸ್ಗಳಿಗೆ ಹಬ್ಬ.
ಹ್ಮ್
ಪ್ರತಿಯೊಬ್ರು ಅಲ್ಲಿಗೆ ಹೋಗಿದವ್ರು ಪ್ರತಿಯೊಬ್ರು ಟ್ರೋಲ್ ಆಗಿರೋದು, ಇನ್ಕ್ಲೂಡಿಂಗ್ ಟ್ರೋಲ್ ಇಂದಾನೇ ಎಷ್ಟೋ ಜನ ಬೆಳ್ಕೊಂಡು ಅಲ್ಲಿ ಹೋಗಿದ್ರು.
ಹ್ಮ್ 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 ಹ್ಮ್
ಅದ್ರಲ್ಲಿ ಇಬ್ಬರೇ ಹೆಸರು ಹೇಳೋದಾಯ್ತು ಅಂದ್ರೆ ಒಂದು ನಮ್ಮ RakshakBullet ಅವ್ರು ಇರ್ಬೋದು, ಇನ್ನೊಬ್ರು ನಮ್ಮ DronePratap ಅವ್ರು ಇರ್ಬೋದು.
ಹ್ಮ್ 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 ಹ್ಮ್.